ಶಿವರಾತ್ರಿ ಈಗ ಬರ್ತಾ ಇದೆ, ಯಾವ ತಾರೀಕಿದೆ ಗೊತ್ತದ? ಎದ್ನಿಂತ ಹೇಳಪ್ಪ. ಓಕೆ, ಶಬಾಷ್. ಆ, ಶಿವರಾತ್ರಿಗಿಂತ ಒಂದು ದಿನ ಮುಂಚಿತವಾಗಿ ಯಾವ ದಿನ ಇದೆ ಯಾರಿಗಾದ್ರೂ ಗೊತ್ತಿದೆ? ನಮ್ಮ ಮಕ್ಕಳಿಗೆ ಗೊತ್ತಿದ್ರೆ ಗೊತ್ತಿದೆ ಅಂತ ಹೇಳಿ, ಇಲ್ಲಂದ್ರೆ ಇಲ್ಲ. ಎಲ್ಲ ನಮ್ಮ ದೇಶದಲ್ಲೆಲ್ಲ ಇಡೀ ಜಗತ್ತಿನಾದ್ಯಂತ ಅವತ್ತು ಆಚರಣೆ ಮಾಡ್ತಾರೆ. ಏನಂತ ಆಚರಣೆ ಮಾಡ್ತಾರೆ ಅಂದ್ರೆ ವ್ಯಾಲೆಂಟೈನ್ ಡೇ ಅಂತೇಳಿ ಆಚರಣೆ ಮಾಡ್ತಾರೆ. ಏನಂತ ಹೇಳಿ? ವ್ಯಾಲೆಂಟೈನ್ ಡೇ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಏನಂದ್ರೆ ಅದರ ಅರ್ಥ ಏನ್ ಕೊಟ್ಟಿದ್ದಾರೆ ಅವರು? ಪ್ರೇಮ ದಿವಸ ಅಂತ ಕೊಟ್ಟಿದ್ದಾರೆ. ಪ್ರೇಮ ದಿವಸ ಅಂತ ಹೇಳಿ ಕೊಟ್ಟಿದ್ದಾರೆ ಅಂತ ದಿನಾಚರಣೆ ಆಚರಣೆ ಮಾಡ್ತಾರೆ. ಪ್ರೇಮ ಪ್ರೇಮ ಕಾಣೋದಿಲ್ಲ, ಕಣ್ಣಿಗೆ ಕಾಣೋದಿಲ್ಲ. ಅಲ್ಲಿ ಕಾಣೋದೇನು? ಕಾಮ ಕಾಣ್ತದೆ. ಏನು? ನಾನು ಇಲ್ಲಿ ಒಂದು ನಿಮಗೆ ಪ್ರಶ್ನೆ ಮಾಡ್ತೀನಿ. ಹಾ, ಹಾ? ಅದೇ ಇಲ್ಲಿ ನಿಮ್ಮ ದಾರಿಗೆ ಅಡ್ಡವಾಗಿ ಒಂದು ನಾಯಿ ನಿಂತು, ನಾಯಿಗೂ ಅಪ್ಪ ನಾಯಿ, ನಾಯೀಶ್ವರ ಸ್ವಲ್ಪ ಬಾಜು ಸರಿಯಪ್ಪ ಅಂತ ಹೇಳ್ತೀರಾ ಯಾರಾದ್ರು? ಏ ಕೋಳಿ, ಶ್ರೀಮಾನ್ ಕೋಳಿಯವರೇ ಸ್ವಲ್ಪ ದಾರಿ ಬಿಡ್ರಿ ಅಂತ ಹೇಳ್ತೀರಾ? ಶ್ರೀಮಾನ್ ನಾಯಿಯವರೇ ಸ್ವಲ್ಪ ದಾರಿ ಬಿಡ್ರಿ ಅಂತ ಹೇಳ್ತೀರಿ ಯಾರಾದ್ರು? ಹೌದಲ್ಲ? ಯಾಕೆ ಇಲ್ಲಿ ವ್ಯತ್ಯಾಸ ಕಾಣ್ತಾ ಇದೆಯಲ್ಲ ನಿಮಗೆ? ಹೇಳೋದ್ರಲ್ಲಿ ವ್ಯತ್ಯಾಸ ಕಾಣ್ತಾ ಇದೆ. ಏನು ವ್ಯತ್ಯಾಸ ಕಾಣ್ತಾ ಇದೆ? ಇಲ್ಲಿ ನೀವು ಏನ್ ಮಾಡ್ತಾ ಇದ್ರಿ? ರೆಸ್ಪೆಕ್ಟ್ ಕೊಡ್ತಾ ಇದ್ರಿ, ಗೌರವ ಕೊಡ್ತಾ ಇದ್ರಿ. ಆದ್ರೆ ನಾಯಿಗೆ ಕುರಿ ಕೋಳಿ ಇದ್ರೆ ಏನ್ ಮಾಡ ರೆಸ್ಪೆಕ್ಟ್ ಕೊಡ್ತೀರಾ? ಕೊಡಲ್ಲ ಹೌದಲ್ಲ? ನಾನು ಇಲ್ಲಿ ಏನ್ ಹೇಳಕ್ಕೆ ಬಯಸ್ತೀನಿ ಅಂದ್ರೆ, ನಾವು ಏನಿದ್ದೀವಿ ಅಂದ್ರೆ ಮನುಷ್ಯರಿದ್ದೀವಿ. ಏನಿದ್ದೀವಿ? ಮನುಷ್ಯರಿದ್ದೀವಿ. ಆದ್ರಿಂದ ನಮಗೆ ಗೌರವ ಇದೆ ಹೇಳ್ತೀನಿ. ಏನಂದ್ರೆ ಎರಡು ಕಾಲು, ಎರಡು ಕೈ, ಎರಡು ಒಂದ್ ತಲೆ ಇದ್ರೆ ಅವ ಮನುಷ್ಯ ಅಲ್ಲ. ಯಾರ ಹತ್ರ ಮಾನವೀಯ ಗುಣಗಳಿರ್ತವೆ ಆತ ಏನಾಗ್ತಾನೆ? ಮನುಷ್ಯ ಆಗ್ತಾನೆ. ರಾಕ್ಷಸ ಗುಣಗಳು, ಪ್ರಾಣಿ ಗುಣಗಳು ಒಂದು ಮನುಷ್ಯ ದೇಹದಲ್ಲಿದ್ರೆ ಅವ ಮನುಷ್ಯ ಅಲ್ಲ, ಅವ ಮನುಷ್ಯ ದೇಹದಲ್ಲಿರುವ ಪ್ರಾಣಿ ಆಗಿದೆ. ಇವತ್ತು ವ್ಯಾಲೆಂಟೈನ್ಸ್ ಡೇ ಹೆಸರಿನಲ್ಲಿ ಏನಾಗ್ತಾ ಇದೆ? ಇದೇ ಆಗ್ತಾ ಇದೆ. ಪ್ರಾಣಿಗಳ ರೀತಿ ಬದುಕ್ತಾ ಇದ್ದಾರೆ ಜನ. ಇವತ್ತು ಪ್ರೀತಿ ಅಂತ ಹೇಳಿ ಒಬ್ಬರ ಜೊತೆ ಇರೋದು, ನಾಳೆ ಪ್ರೀತಿ ಅಂತ ಇನ್ನೊಬ್ಬರ ಜೊತೆ ಇರೋದು, ನಾಡ್ದು ಪ್ರೀತಿ ಅಂತ ಇನ್ನೊಬ್ಬರ ಜೊತೆ ಇರೋದು, ಇದಕ್ಕೆ ಮನುಷ್ಯ ಅಂತ ಕರೀತಾರ? ಆ ಪ್ರಾಣಿ ಹಡಿ ಹಡಿ ಅನ್ನುವಂಥ ಪ್ರಾಣಿಗೂ ಆ ಆ ವ್ಯಕ್ತಿಗೂ ಏನಾದ್ರೂ ವ್ಯತ್ಯಾಸ ನಿಮ್ಮಲ್ಲಿ ಕಾಣ್ತಾ ಇದೆಯಲ್ಲ? ಒಂದು ಶಬ್ದ ಇದೆ, ಏನಂದ್ರೆ ಮಾನವ ಅಂತಿದೆ. ಏನಿದೆ? ಮಾನವ. ಮಾನವ ಅಂತ ಯಾರಿಗೆ ಕರೀತಾರೆ ಅಂದ್ರೆ ಮಾನ ಪ್ಲಸ್ ವ. ಯಾರಿಗೆ ಮಾನ ಇರ್ತದೆ ಆತ ಮಾನವ. ಯಾರಿಗೆ ಮಾನ ಮರ್ಯಾದೆ ಇರಲ್ಲ ಅವರು ಮಾನವ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ವ್ಯಾಲೆಂಟೈನ್ಸ್ ಡೇ ಅನ್ನೋದು ಏನ್ ಮಾಡ್ತಾ ಇದೆ? ಮಾನ ಮರ್ಯಾದೆ ಇಲ್ಲದಂತ ಒಂದು ಮನುಷ್ಯ ದೇಹದ ಪ್ರಾಣಿಗಳನ್ನು ಉತ್ಪತ್ತಿ ಮಾಡ್ತಾ ಇದೆ.
ಆದ್ರಿಂದ ನಾವು ನಮ್ಮಲ್ಲಿರುವಂತಹ ಅವಶ್ಯಕತೆಗಳನ್ನು ನೀತಿಯಿಂದ, ನಿಯಮದಿಂದ, ಒಂದು ಸಚ್ಚಾರಿತ್ರೆಯಿಂದ ನಾವು ಪೂರ್ಣ ಮಾಡ್ಕೋಬೇಕು. ಇದು ಏನಪ್ಪಾ ಅಂದ್ರೆ ಮನುಷ್ಯತ್ವ ಆರಂಭವಾಗ್ತದೆ. ಇವತ್ತು ಚಾಲು ಆಗದ ಹದಿನಾಲ್ಕನೇ ಫೆಬ್ರವರಿ ತನಕ ಏನೇನೋ ಹೆಸರು ಕೊಟ್ರ, ಒಂದಿನ ರೋಸ್ ಡೇ ಅಂತ, ಒಂದು ದಿನ ಚಾಕ್ಲೇಟ್ ಡೇ ಅಂತ, ಒಂದು ದಿನ ಕಿಸ್ ಡೇ ಅಂತ, ಒಂದಿನ ಹಗ್ ಡೇ ಅಂತ, ಇನ್ನೊಂದು ಡೇ, ಇನ್ನೊಂದು ಲಾಸ್ಟ್ ಡೇ ಏನು ಸತ್ಯನಾಶ್ ಡೇ. ಹಾ, ತಂದೆ ತಾಯಿಗೆ ಒಂದು ಪ್ರಶ್ನೆ ಮಾಡ್ತೀನಿ, ನಿಮ್ಮ ಮಕ್ಕಳು ಸಹ ಈ ರೀತಿ ಆಗೋದು ಇಷ್ಟನಾ ನಿಮಗೆ? ನಾವು ಇಂಥ ಕಾರ್ಯಕ್ರಮ ಮಾಡಲಿಲ್ಲ ಅಂದ್ರೆ ಮಕ್ಕಳು ನಾಳೆ ದಿನ ಇವಾಗ ಈ ರೀತಿ ಆಗೋದು ಖಡ ಕಡಿ ಖಚಿತವಾಗಿ ಆ ರೀತಿ ಆಗ್ಲೇ ಆಗ್ತದೆ. ಇವತ್ತು ನೀವು ಮೆಟ್ರೋ ಸಿಟಿಗಳಿಗೆ ನಿಮ್ಮ ಮಕ್ಕಳನ್ನು ಕಳಿಸ್ಕೊಡ್ರಿ, ಅಲ್ಲಿಂದ ಒಂದು ಪ್ರಭಾವ ಅವ್ರ ಮೇಲೆ ಬೀರ್ತೇ ಬೀರ್ತದೆ. ಇಂಥ ಕಾರ್ಯಕ್ರಮಗಳೇ ನಿಮ್ಮ ಮಕ್ಕಳ ಒಂದು ಬುದ್ಧಿಯನ್ನು ರಕ್ಷಣೆ ಮಾಡುವಂತಾರೆ ಇಂಥ ಕಾರ್ಯಕ್ರಮಗಳು. ಯಾವ್ದು ಮಕ್ಕಳು ನೋಡ್ಬೇಕು, ಯಾವ್ದು ನೋಡ್ಬಾರ್ದು ಅನ್ನೋದ್ರ ಬಗ್ಗೆ ನೀವು ನಿರ್ಧಾರ ತಗೋಬೇಕು. ಅವ್ರ ಬಗ್ಗೆ ನೀವು ಕಟ್ಟುನಿಟ್ಟಾಗಿರ್ಬೇಕು. ಇದು ಮಕ್ಕಳ ಕೆಲಸ ಅಲ್ಲ, ಇಲ್ಲಿ ಕುಳಿತಿರುವಂತ ತಂದೆ ತಾಯಿಗಳ ಕೆಲಸ ಇದೆ. ಇವತ್ತು ನಾಳೆ ಒಂದು ಮಕ್ಕಳು ಏನಾದ್ರೂ ತಪ್ಪು ಮಾಡಿದ್ರೆ ಆ ತಪ್ಪು ಅವರಲ್ಲಿ ಎಷ್ಟು ದೋಷ ಇರ್ತದೆ, ಅದಕ್ಕಿಂತಲೂ ಹತ್ತು ಪಟ್ಟು ದೋಷ ತಂದೆ ತಾಯಿಗಳಿಗೆ ಇರ್ತದೆ. ನೀವು ತಪ್ಪು ತಿಳ್ಕೊಂಡು ಇರ್ ತಿಳ್ಕೊರಿ, ಆದ್ರೆ ಮಕ್ಕಳು ಏನ್ ತಪ್ಪು ಮಾಡ್ತಾರೆ ಅದ್ರ ಹತ್ತು ಪಟ್ಟು ದೋಷ ತಂದೆ ತಾಯಿಗಳಲ್ಲಿ ಇರ್ತದೆ. ಆದ್ದರಿಂದ ತಂದೆ ತಾಯಿಗಳಲ್ಲಿ ಸಹ ಒಂದು ದೊಡ್ಡ ಜವಾಬ್ದಾರಿ ಇದೆ ಮಕ್ಕಳನ್ನು ಒಳ್ಳೆಯ ರೀತಿಯಿಂದ ಬೆಳೆಸುವಂತಲ್ಲಿ. ನಿಮ್ಮ ಉದ್ದೇಶ ಒಂದೇ, ಮಾನ್ ಈ ಮನುಷ್ಯ ದೇಹದಲ್ಲಿ ಮನುಷ್ಯತ್ವದ ಒಂದು ವಾಸ ಮಾಡಬೇಕು, ಮನುಷ್ಯತ್ವದ ಗುಣಗಳು ಬರಬೇಕು. ಈ ಮನುಷ್ಯತ್ವದಿಂದ ನಾವು ದೈವ ದೈವಿಕತೆ ಕಡೆಗೆ ಹೋಗಬೇಕು ಅನ್ನೋದು ನಮ್ಮ ಒಂದು ಕಾರ್ಯಕ್ರಮದ ಉದ್ದೇಶವಾಗಿದೆ. ತ್ಯಾಗ ಮಾಡಬೇಕು. ನಾವೆಷ್ಟು ತ್ಯಾಗ ಮಾಡ್ತೀವಿ ಮಕ್ಕಳು ಸಹ ಅಷ್ಟೇ ಒಂದು ಉನ್ನತವಾದಂಥ ಎತ್ತರ ಸ್ಥಾನಕ್ಕೆ ಹೋಗ್ತಾರೆ. ಆದ್ದರಿಂದ ತಂದೆ ತಾಯಿಗಳಲ್ಲೂ ಸಹ ನಾನು ಈ ರೀತಿಯ ಒಂದು ಪ್ರಾರ್ಥನೆ ಮಾಡ್ತೇನೆ.